Hi friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, like ಮಾಡಿ, ಶೇರ್ ಮಾಡಿ. ಇವತ್ತು ತುಂಬ ಅಂದರೆ ತುಂಬಾ ಮಳೆ, ಮಳೆ ಬಿಡ್ತಾನೆ ಇಲ್ಲ. ಒಂದೊಂದು ಒಂದು ಹನ್ನೊಂದು ಗಂಟೆ ತನಕ ಬಿಸಿಲಿತ್ತು, ಮತ್ತೆ ಸ್ಟಾರ್ಟ್ ಆದ ಮಳೆ ಬಿಡ್ತಾನೆ ಇಲ್ಲ. ಒಂದು ಗಂಟೆ ಈಗ ಹನ್ನೆರಡು ಹತ್ತಿರ ಹತ್ತಿರ ಆಗ್ತಾ ಬಂತು. ಜೋರಾಗಿ ಬರ್ತಾನೇ ಇದೆ, ಫುಲ್ಲು ಕತ್ತಲಾಗಿದೆ. ಇವತ್ತು ಬಂದ ಗಾಳಿ ಮಳೆಗೆ ಸ್ವಲ್ಪ ನೀರು ಕೂಡ ಜಾಸ್ತಿ ಮುಂದೆ ಭಾಗದಲ್ಲಿ ತುಂಬಿದೆ. ನಮ್ಮ ಗದ್ದೆ ಇದೆ ಅಲ್ಲ ಮನೆಯ ಮುಂದೆ, ಅದರಲ್ಲಿ ಸ್ವಲ್ಪ ನದಿಯ ನೀರು ಸ್ವಲ್ಪ ಒಳಗೆ ಬಂದಿದೆ. ಮತ್ತೆಲ್ಲೂ ಹೆಚ್ಚೇನು ಬರಲಿಲ್ಲ. ಅಂಕಲ್ ದೋಣಿಯನ್ನು ಕೂಡ ತಂದು ಇಲ್ಲಿ ಇಟ್ಟಿದ್ದಾರೆ. ಇವತ್ತು ನಿಮಗೆ ನಾನು ಅವತ್ತು ನಾನು ನಿಮಗೆ ದೀಗುಜ್ಜಿಯ ಪದಾರ್ಥ ಸುಕ್ಕ ಮಾಡೋದು ಹೇಗೆ ಅಂತೇಳಿ ನಾನು ಅವತ್ತೊಮ್ಮೆ ಹೇಳಿದ್ದೆ. ಬಟ್ ಆ ದಿವಸ ನನಗೆ ರೆಸಿಪಿ ತೆಗಿಲಿಕ್ಕೆ ಆಗಲಿಲ್ಲ, ವಿಡಿಯೋ ಮಾಡಲಿಕ್ಕೆ. ಹಾಗಾಗಿ ಇವತ್ತು ಅದು ವಿಡಿಯೋ ಮಾಡ್ತಾ ಇದ್ದೇನೆ. ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೇನೆ ನಾನು ಯಾವ ರೀತಿ ಮಾಡ್ದೆ ಅಂತೇಳಿ. ತುಂಬ ಒಳ್ಳೆ ಆಗ್ತದೆ ಆ ರೀತಿ ಮಾಡಿದರೆ. ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನೋಡುವ. ಎರಡು ದೀಗುಜ್ಜೆ ಇದೆ, ಯಾವುದು ಒಳ್ಳೆದಿದೆ ಯಾವುದು ಹಾಳಾಗಿದೆ ಅಂತೇಳಿ ಗೊತ್ತಿಲ್ಲ. ಒಂದು ಸ್ವಲ್ಪ ಒಂಥರ ಇದ್ದಾಗೆ ಕಾಣ್ತದೆ, ಬಟ್ ನೋಡುವ ಕಟ್ ಮಾಡಿ ಯಾವ ರೀತಿ ಇದೆ ಅಂತ ಹೇಳಿ. ಇಲ್ಲಿ ನಾನು ನೋಡಿ ಒಂದೇ ಕಟ್ ಮಾಡಿ ತಗೊಂಡದ್ದು, ಇನ್ನೊಂದು ಹಾಳಾಗಿದೆ, ಹಣ್ಣಾಗಿ ಹಾಳಾಗಿದೆ. ಹಾಗಾಗಿ ನಾನು ಒಂದೇ ದೀಗುಜ್ಜೆಯನ್ನು ಮಾತ್ರ ತಗೊಂಡದ್ದು. ಈಗ ಮೊದಲಿಗೆ ನಾನಿಲ್ಲಿ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಆಗಲಿಕ್ಕೆ ಇಟ್ಟಿದ್ದೇನೆ. ನೀರು ಈಗ ಬಿಸಿ ಆಗಿದೆ, ಇದಕ್ಕೆ ಚೆನ್ನಾಗಿ ತೊಳೆದು ಹಾಕ್ತಾ ಇದ್ದೇನೆ. ಇದು ಬೇಗ ಬೇಯ್ತದೆ, ಕೆಲವೊಂದು ಬೇಯ್ತದೆ, ಕೆಲವೊಂದು ಬೇಯುವುದಿಲ್ಲ. ಹಾಗಾಗಿ ನಾನು ಸ್ವಲ್ಪ ನೀರು ಯಾವಾಗಲೂ ಜಾಸ್ತಿಯಾಗಿ ಇಟ್ಕೊಳ್ತೇನೆ. ಈಗ ಸ್ವಲ್ಪ ಇದಕ್ಕೆ ಉಪ್ಪನ್ನು ಕೂಡ ಹಾಕ್ತೇನೆ. ಈಗ ಉಪ್ಪು ಹಾಕಿ ಇದು ಚೆನ್ನಾಗಿ ಬೇಯಲಿಕ್ಕೆ ಬಿಡುವ. ಇಲ್ಲಿ ನಾನು ಮಸಾಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಬೀಜ, ಮತ್ತು ಒಂದು ಮೂರು ಬೆಳ್ಳುಳ್ಳಿ, ಮತ್ತು ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು ಸ್ವಲ್ಪ ಅಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪವೇ ತಗೊಂಡಿದ್ದೇನೆ. ಉದ್ದ ಮೆಣಸು ನಾಲ್ಕು, ಗಿಡ್ಡ ಮೆಣಸು ಒಂದು ಐದು, ಸ್ವಲ್ಪ ಖಾರಕ್ಕೋಸ್ಕರ, ಮತ್ತೊಂದು ಚಿಕ್ಕ ಹುಳಿ. ಇಲ್ಲಿ ನಾನು ಮತ್ತೆ ಸ್ವಲ್ಪ ಉದ್ದಿನ ಬೇಳೆಯನ್ನು ತಗೊಂಡಿದ್ದೇನೆ. ಇಲ್ಲಿ ನಾನು ಈರುಳ್ಳಿಯನ್ನು ಬೆಂಕಿಗೆ ಹಾಕಿ ಆ ರೀತಿ ನಾನು ಇದು ತಗೊಂಡಿದ್ದೇನೆ. ಬೆಂಕಿ ಹಾಕಿದರೆ ತುಂಬ ಒಳ್ಳೆ ಆಗ್ತದೆ, ಈರುಳ್ಳಿ ಸ್ವಲ್ಪ ಫ್ಲೇವರ್ ಕೂಡ ಚೇಂಜ್ ಆಗ್ತದೆ. ಈಗ ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಎಲ್ಲ ಐಟಮನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಏನಲ್ಲ, ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು, ಜಾಸ್ತಿ ಎಣ್ಣೆ ಹಾಕಬೇಕು ಹಾಕುವುದು ಏನು ಬೇಡ. ಈಗ ಮೊದಲಿಗೆ ನಾನು ಇಲ್ಲಿ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಾಗೆ ಇದು ಕೊತ್ತಂಬರಿ ಬೀಜವನ್ನು ಹಾಕಬೇಕು, ಮತ್ತು ಬೆಳ್ಳುಳ್ಳಿ ಮತ್ತು ಎಲ್ಲ ಐಟಮನ್ನು ಒಂದೇ ಸಲ ಹಾಕಿದರೆ ಸಾಕು. ನಾನಿಲ್ಲಿ ಎಲ್ಲ ಐಟಮನ್ನು ಒಂದೇ ಸಲ ಹಾಕ್ತಾ ಇದ್ದೇನೆ, ಸ್ವಲ್ಪ ಐಟಮ್ ಅಲ್ಲ. ಹಾಗಾಗಿ ತುಂಬ ಕಷ್ಟ ಆಗ್ತದೆ ಬೇರೆ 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 ಅಂತ ಹೇಳಿ ಹಾಕಿ ಹಾಕಲಿಕ್ಕೆ, ಯಾಕಂದರೆ ಸ್ವಲ್ಪ ಸ್ವಲ್ಪವೇ ಇರೋದಲ್ಲ. ಹಾಗಾಗಿ ನಾನು ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಇದೆ. ಮತ್ತು ಇದಕ್ಕೆ ಮೆಂತೆ ಹಾಕ್ತಾರೆ, ನಾನು ನಿಮಗೆ ಅದು ತೋರಿಸಲಿಕ್ಕೆ ನನಗೆ ಮರೆತೋಯ್ತು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ಇದಕ್ಕೆ ಮೆಂತೆಯನ್ನು ಕೂಡ ಹಾಕಿದ್ದೇನೆ, ಜಾಸ್ತಿ ಅಲ್ಲ, ಸ್ವಲ್ಪ ಒಂದು ಆರು ಏಳು ಮೆಂತೆ ಬೀಜ. ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಈಗ ಇದಾಗಿದೆ, ಅಂದರೆ ನಾವು ಉದ್ದಿನ ಬೇಳೆಲ್ಲ ಹಾಕಿದ್ವಿ ಅಲ್ವಾ, ತುಂಬ ಒಳ್ಳೆ ಆಗ್ತದೆ. ಈ ರೀತಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಖಾರ ಆಗ್ತದೆ, ಸ್ವಲ್ಪ ಖಾರ ಬೇಕು, ಅದು ದೀಗುಜ್ಜೆ ಸ್ವೀಟ್ ಆಗಿರ್ತದಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಖಾರವಾಗಿ ಮಾಡ್ತಾ ಇದ್ದೇನೆ. ಗಿಡ್ಡ ಮೆಣಸು ಅದು ಹಾಕಿದರೆ ಸ್ವಲ್ಪ ಖಾರ ಆಗ್ತದೆ, ಅದು ಖಾರವೇ. ಈಗ ಇದು ಆಗಿದೆ, ಇದನ್ನೀಗ ತೆಗೆಯುವ. ಇಷ್ಟಾದರೆ ಸಾಕು ನೋಡಿ. ಈಗ ಇದು ಕರೆಕ್ಟಾಗಿದೆ ನೋಡಿ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ. ಅದರದ್ದೇ ದೀಗುಜ್ಜೆಯ ನೀರೇ ನಾನು ಹಾಕಿದ್ದೇನೆ, ಬೇರೆ ನೀರನ್ನು ಹಾಕಲಿಲ್ಲ. ದಿಗುಜ್ಜೆ ಬೇಯಿಸಿದ ನೀರಿದೆಯಲ್ಲ ಅದೇ ಹಾಕಿದ್ದು. ಮತ್ತು ಎಲ್ಲ ಐಟಮ್ ಇದಕ್ಕೆ ಹಾಕಿ ಸ್ವಲ್ಪ ಅರಶಿನ ಪೌಡರ್ ಕೂಡ ಹಾಕಬೇಕು. ಈಗ ಇದಕ್ಕೆ ಇದು ಬೆಂದಿದೆ ನೋಡಿ, ತುಂಬ ಬೇಗನೆ ಬೆಂದಿದೆ. ಕೆಲವೊಂದು ಬೇಗ ಬೇಯುತ್ತೆ, ಕೆಲವೊಂದು ಬೇಗ ಬೇಯುವುದೇ ಇಲ್ಲ. ಇದೀಗ ಆಗಿದೆ ನೋಡಿ. ಈಗ ಗ್ರೈಂಡ್ ಮಾಡಿ ಕೂಡ ಆಯಿತು. ಇಷ್ಟಾದರೆ ಸಾಕು. ಈಗ ಇದಕ್ಕೆ ಹಾಕುವ ಮಸಾಲೆಯನ್ನು. ಕೆಲವರು ಇದನ್ನು ಮತ್ತು ತೆಂಗಿನಕಾಯಿಯ ತುರಿಯನ್ನು ಒಟ್ಟಿಗೆ ಗ್ರೈಂಡರಲ್ಲಿ ಕಡಿತಾರೆ. ಸೊ ನಾನು ಒಟ್ಟಿಗೆ ಕಡಿಯುವುದಿಲ್ಲ, ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕ್ತೇನೆ. ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ ಈ ರೀತಿ ಮಾಡಿದರೆ. ತುಂಬ ಬೇಯಲಿಕ್ಕೆ ಕೂಡ ಬಿಡಬಾರ್ದು ದೀಗುಜ್ಜೆ, ಆಗ ಅದು ಒಂಥರ ಗಜಿಬಿಜಿ ಆದಾಗೆ ಆಗ್ತದೆ. ಸ್ವಲ್ಪ ಗಟ್ಟಿ ಇರುವಾಗಲೇ ಅದಕ್ಕೆ ಮಸಾಲೆ ಎಲ್ಲ ಹಾಕಿ ರಿಟರ್ನ್ ಬೇಯಲಿಕ್ಕೆ ಬಿಡುವಾಗ ತುಂಬ ಒಳ್ಳೆಯದಾಗ್ತದೆ. ರಿಟರ್ನ್ ಅದರಲ್ಲಿ ಕೂಡ ಮತ್ತೆ ಸ್ವಲ್ಪ ಹೊತ್ತು ಬೇಯ್ತದೆ ಅಲ್ಲ, ಸೊ ಆಗ ಕರೆಕ್ಟಾಗಿ ಆಗ್ತದೆ. ತುಂಬ ಬೇಯುವ ತನಕ ಮೊದಲೇ ಬೇಯಿಸಬಾರ್ದು. ಇದೀಗ ಕರೆಕ್ಟಾಗಿದೆ. ಉಪ್ಪು ನಾನು ಹಾಕುವುದಿಲ್ಲ, ಆಲ್ರೆಡಿ ಆಗಲೇ ಹಾಕಿದ್ದೆ, ಅದರ ಉಪ್ಪೇ ಇದೆ. ಮತ್ತು ಬೇಕಾದರೆ ಮಾತ್ರ ಮತ್ತೆ ನಾನು ಹಾಕ್ತೇನೆ ಉಪ್ಪನ್ನು. ಈಗ ಇದಕ್ಕೆ ಮುಚ್ಚಳನ್ನು ಮುಚ್ಚುವ, ಬೇಯಲಿ. ಈಗ ಇದು ಬೆಂದಿದೆ ನೋಡಿ, ಈಗ ಕರೆಕ್ಟ್ ಆಗಿದೆ ಇದು. ಈಗ ಇದಕ್ಕೆ ಇನ್ನು ಈಗ ಇದು ಕರೆಕ್ಟಾಗಿದೆ. ಈಗ ಇದಕ್ಕೆ ತೆಂಗಿನ ತುರಿಯನ್ನು ಹಾಕ್ಬೋದು. ನೋಡಿ, ಮಸಾಲೆ ಎಲ್ಲ ಕರೆಕ್ಟಾಗಿ ಬಂದಿದೆ. ದಪ್ಪನಲ್ಲ ತೆಳುನಲ್ಲ, ಆ ಥರ. ಚೆನ್ನಾಗಿ ಕುದಿ ಬರ್ತಾ ಇದೆ ಈಗ. ಇದಕ್ಕೀಗ ನಾನು ಒಂದು ರೌಂಡ್ ಗ್ರೌ ಗ್ರೈಂಡ್ ಮಾಡಿ ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಹಾಕುವುದಿಲ್ಲ, ಒಂದು ರೌಂಡು ಮಿಕ್ಸಿಯಲ್ಲಿ ನಾನು ಗ್ರೈಂಡ್ ಮಾಡಿದ್ದೇನೆ. ಈಗ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಮತ್ತು ಇದಕ್ಕೆ ಲಾಸ್ಟಿಗೆ ಒಗ್ಗರಣೆಯನ್ನು ಕೂಡ ಕೊಡಲಿಕ್ಕಿದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡುವ. ತುಂಬ ಒಳ್ಳೆ ಸುಕ್ಕನೂ ಮಾಡಬಾರ್ದು, ಅದು ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ, ಆದರೆ ಗಂಜಿ ಎಲ್ಲ ಬೇಕು, ಒಳ್ಳೆಯದಾಗ್ತದೆ. ಈ ರೀತಿ ಮಾಡಿದರೆ ಗಂಜಿಗೆ ಕೂಡ ತುಂಬ ಒಳ್ಳೆ ಆಗ್ತದೆ. ಸ್ವಲ್ಪ ರಸ ಎಲ್ಲ ಸಿಗ್ತದಲ್ಲ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಫುಲ್ಲು ಸುಕ್ಕ ಅಂತೇಳಿ ಮಾಡ್ತಾಯಿಲ್ಲ, ಸ್ವಲ್ಪ ನೀರಿನ ಥರ ಮಾಡ್ತಾ ಇದ್ದೇನೆ. ನೀರು ಅಲ್ಲ ಆ ಕಡೆ ಈ ಕಡೆ ಸುಕ್ಕನಲ್ಲ, ಆ ರೀತಿ. ನೋಡಿ, ಈಗ ಇದು ಆಗಿದೆ. ಈಗ ಇದಕ್ಕೆ ಒಗ್ಗರಣೆಯನ್ನು ಮಾಡುವ. ನೋಡಿ, ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ನಾನು. ತೆಂಗಿನ ಎಣ್ಣೆಯನ್ನೇ ನಾನು ಯೂಸ್ ಮಾಡೋದು, ಬೇರೆ ಯಾವ ಆಯಿಲನ್ನು ನಾನು ಯೂಸ್ ಮಾಡೋದಿಲ್ಲ. ಇದು ಚೆನ್ನಾಗಿ ಸ್ವಲ್ಪ ಬಿಸಿಯಾಗಲಿ. ಈಗ ಇದಕ್ಕೆ ಮೊದಲಿಗೆ ನಾನು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಚೆನ್ನಾಗಿ ಹೊಡೆದ ನಂತರ ಕರಿಬೇವು ಸೊಪ್ಪನ್ನು ಹಾಕ್ತೇನೆ. ಚೆನ್ನಾಗಿ ಹೊಡೆಯಬೇಕು, ಇಲ್ಲದಿದ್ದರೆ ಅದು ಟೇಸ್ಟಿಯಾಗಿ ಇರುವುದಿಲ್ಲ. ಮೊನ್ನೆ ಕೂಡ ನಾನು ನಿಮಗೆ ಹೇಳಿದ್ದೆ. ಈಗ ಕರಿಬೇವು ಸೊಪ್ಪನ್ನು ಹಾಕಿದೆ, ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಈಗ ಆಗಿದೆ ಅದು. ಇದಕ್ಕೆ ಹಾಕುವ. ಕೆಲವರು ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ನಾನು ಬೆಳ್ಳುಳ್ಳಿ ಹಾಕುವುದಿಲ್ಲ, ಖಾಲಿ ಎರಡೇ ಐಟಮನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೇನೆ. ಇಷ್ಟಾದರೆ ಆಯಿತು. ದೀಗುಜ್ಜೆ ಸುಕ್ಕ ಅಂತೇಳೆಲ್ಲ ಸ್ವಲ್ಪ ಇದು ಎಂಥ ಸುಕ್ಕನಲ್ಲ, ಆ ಕಡೆ ರಸನೂ ಅಲ್ಲ, ಆ ರೀತಿ ರೆಡಿಯಾಗಿದೆ. ಈಗ ಇದು ಒಳ್ಳೆ ಘಮ ಘಮ ಅಂತೇಳಿ ಫ್ಲೇವರ್ ಫ್ಲೇವರ್ನ ಪರಿಮಳ ಬರ್ತಾ ಉಂಟು. ಯಾಕಂತ ಹೇಳಿದರೆ ನಾವು ಅದು ಉದ್ದಿನ ಬೇಳೆಯನ್ನೆಲ್ಲ ಹಾಕಿದ್ದೆ ಅಲ್ಲ, ಸೊ ತುಂಬ ಒಳ್ಳೆಯದಾಗ್ತದೆ. ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing I needed. Then we got older, but we stayed the same. Swear that we never lost the flame. Nostalgia, you're an echo in my head. Oh, nostalgia, like a symphony of our memories. Oh, nostalgia, don't you ever slip away. Oh, nostalgia, like a symphony of our memories. Oh. Like a symphony of our memories. Oh, what if the years turn into gold? The longer we live, yeah, the more we grow. We could be hundred miles apart, but it's never far. Yeah, you show me colors, light in the darkness. You were the only thing I needed. Then we got older, but we stayed the same. Swear that we never lost the flame.
ಈ ಬೆಕ್ಕಿನ ಮರಿ ನಾನು ಚರ್ಚಿಂದ ಬರ್ತಾ ಇರುವಾಗ ಒಂದು ಅಂಗಡಿಯಲ್ಲಿ ಕೂತಿತ್ತು. ಪಾಪ, ನನಗೆ ತುಂಬ ಬೇಸರ ಆಯಿತು ನೋಡಿ. ತರಲಿಕ್ಕೂ ಅಲ್ಲ, ಬಿಡಲಿಕ್ಕೂ ಅಲ್ಲ. ಮನೆಯಲ್ಲಿ ಬೆಕ್ಕುಗಳು ಇದೆ ಮೂರು, ಹಾಗಾಗಿ ನಾನು ತರಲಿಲ್ಲ. ತುಂಬ ಕ್ಯೂಟ್ ಇತ್ತು ಪಾಪ, ಒಬ್ಬಳೇ ಕೂಗ್ತಾ ಇತ್ತು. ಗಂಡು ಮಾತ್ರ ಇದು. ಯಾರಾದರೂ ಕೊಂಡೋಗ್ತಿದ್ರೆ ಒಳ್ಳೆದಿತ್ತು.